ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಕೂಡ ಇಲ್ಲಿ ಪ್ರೇಮ ಎಲ್ಲ ಸತ್ಯವನ್ನ ಕೂಡ ಜನಗಳ ಮುಂದೆ ಹೇಳೇ ಬಿಟ್ಲು. ಹಾಗಾದರೆ ಇಲ್ಲಿ ಪ್ರೇಮ ಸತ್ಯ ಹೇಳ್ತಿದ್ದಾಗನ ಇಲ್ಲಿ ರಾಮ್ ತಾಯಿ ರಾಮ್ ನನ್ನ ಸ್ನೇಹ ಜೊತೆ ಮದುವೆ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗೆ ಮಧುವನಗಿತ್ತಿಯಾಗಿ ಬಂದಂತಹ ಸ್ನೇಹ ಕುತ್ತಿಗೆಗೆ ರಾಮ್ ತಾಳಿ ಕಟ್ಟೆ ಬಿಡ್ತಾರೆ. ಪ್ರೇಮ ರಾಮ್ ಸಂಬಂಧ ನುಚ್ಚು ನೂರಾಗತ್ತ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮ್ ಪ್ರೇಮಾಳನ್ನು ನಿಜಕ್ಕೂ ಕೂಡ ಇತ್ತೀಚೆಗೆ ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ದಾರೆ. ಆದರೆ ಇಲ್ಲಿ ರಾಣಿ ಮಾಡಿರೋ ಎಡ್ವಟ್ಟಿಂದ ಇವತ್ತು ಪ್ರೇಮ ನಡೆದಂಥ ಸತ್ಯವನ್ನು ಪಂಚಾಯಿತಿ ಮುಂದೆ ರಿವೀಲ್ ಮಾಡಬೇಕಾಗಿದೆ. ಎತ್ತ ಕಡೆ ಸ್ನೇಹ ಕಲ್ಯಾಣಿಯವ್ರ ಹತ್ರ ಚಾಲೆಂಜ್ ಮಾಡಿದ್ಲು, ಪಂಚಾಯಿತಿ ಕಟ್ಟೆಲಿ ಖಂಡಿತವಾಗ್ಲೂ ಇಲ್ಲಿ ಪ್ರೇಮ ತಪ್ಪು ಮಾಡಿದಾಳೆ ಅನ್ನೋದನ್ನು ನಾನು ಪ್ರೂವ್ ಮಾಡ್ತೀನಿ, ಆ ರೀತಿ ಆದರೆ ನೀವು ನನ್ನ ಜೊತೆ ರಾಮ್ನ ಮದುವೆ ಮಾಡ್ತೀರಾ ಅಂತ. ಆಗ ಇಲ್ಲಿ ಕಲ್ಯಾಣಿಯವರು ಕೂಡ ಮಾತು ಕೊಟ್ಟಿದ್ರು, ಖಂಡಿತವಾಗ್ಲೂ ಏನಾದರೂ ಪ್ರೇಮ ನನ್ನ ಮಗನಿಗೆ ಮೋಸ ಮಾಡಿ ಮದುವೆ ಆಗಿದ್ರೆ ಖಂಡಿತವಾಗ್ಲೂ ನಾನು ನನ್ನ ಮಗನ್ನ ನಿನ್ನ ಜೊತೆ ಮದುವೆ ಮಾಡಿಸ್ತೀನಿ ಅಂತ. ಅದೇ ಒಂದು ಭರವಸೆಯಲ್ಲಿದ್ದಾಳೆ ಸ್ನೇಹ. ಜೊತೆಗೆ ಪಂಚಾಯತಿ ಕಟ್ಟೆಗೆ ಎಲ್ಲರೂ ಕೂಡ ಬಂದದ್ದಾಗದ ಈ ಕಡೆ ರಾಮ ಸತ್ಯ ಹೇಳಬಹುದಲ್ಲ ಅಂತ ಹೇಳಿ ಸ್ನೇಹ ಹೇಳಿದಾಗ ರಾಮ್ ಸತ್ಯ ಹೇಳುವುದಕ್ಕೆ ಮುಂದಾಗೋದಿಲ್ಲ. ಆಗ ಪ್ರೇಮಾನೇ ಸತ್ಯ ಹೇಳಿ ರಾಮ ಮಾತ್ರ ಯಾಕೆ ಸತ್ಯ ಹೇಳಬೇಕು ಅಂತ ಸ್ನೇಹ ಪ್ರಶ್ನೆ ಮಾಡ್ತಾಳೆ. ಆಗ ಪಂಚಾಯತಿಯವರು ಕೂಡ ಪ್ರೇಮ ಮಾತಾಡಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಣಿ ಹೌದು ಪ್ರೇಮಕ್ಕ ನೇ ಇಲ್ಲಿ ರಾಮ್ ಅವ್ರನ್ನ ಪ್ರೀತಿಸಿದ್ದು, ನಾನೇ ಅದಕ್ಕೆ ಹೆಲ್ಪ್ ಮಾಡಿದ್ದು ಅಂತ ಎಲ್ಲವನ್ನ ಕೂಡ ಹೇಳ್ಬಿಟ್ಟಿದ್ದಾಳೆ. ಈ ಕಡೆ ಪ್ರೇಮ ಒಪ್ಕೊಡೋದೊಂದೇ ಬಾಕಿ. ಈ ಕಡೆ ಪ್ರೇಮ ಒಪ್ಕೋಬೇಕಾಗಿರೋ ಸಮಯ ಪರಿಸ್ಥಿತಿ ಕೂಡ ಬಂದ್ಬಿಟ್ಟಿದೆ. ಯಾಕಂದ್ರೆ ಸ್ನೇಹ ತಂದೆ, ನೀನೇನಾದರೂ ಸತ್ಯ ಒಪ್ಕೊಳ್ದೇ ಇದ್ರೆ ಖಂಡಿತವಾಗ್ಲೂ ನಿನ್ನ ಗಂಡ ರಾಮ್ ಕಥೆಯನ್ನ ಅಲ್ಲೇ ಇದ್ದಂತಹ ನಮ್ಮ ಕಡೆಯ ಪಂಚಾಯತಿಯವರು ಮುಗಿಸ್ಬಿಡ್ತಾರೆ ಅಂತ ಹೇಳಿ ಹೆದರಿಸಿದ್ದಾರೆ. ಹಾಗಾಗಿ ಇಲ್ಲಿ ಪ್ರೇಮ ಸತ್ಯವನ್ನ ಒಪ್ಕೊಳ್ಳೋದಕ್ಕೆ ಅಂತ ಮುಂದಾಗ್ತಾಳೆ. ಅದೇ ಒಂದು ಸಮಯದಲ್ಲಿ ರಾಮ್ ಪ್ರೇಮಾಳನ್ನ ತಡೆದು ನಾನು ಇವಳ ಜೊತೆ ಮಾತಾಡಬೇಕು ಪರ್ಸ್ನಲಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಏನ್ ಮಾಡ್ತಿದ್ಯಾ ಪ್ರೇಮ, ನೀನ್ ಸತ್ಯ ಹೇಳಿದ್ರೆ ಏನಾಗತ್ತೆ ಅಂತ ಗೊತ್ತಾ ಅಂದಾಗ ನಿನ್ನ ಬದುಕು ಸರಿ ಹೋಗುತ್ತೆ, ನಾನು ನಿನಗೆ ಮೋಸ ಮಾಡಿಬಿಟ್ಟೆ, ಆ ಒಂದು ಕ್ಷಣ ನಿನ್ನನ್ನು ಪಡ್ಕೋಬೇಕು ಅನ್ನೋದು ಬಿಟ್ಟು ಬೇರೆ ಏನೂ ಕೂಡ ನನಗೆ ತೋಚಲಿಲ್ಲ. ಆದರೆ ಇವತ್ತು ನಿನ್ಗೆ ಎಷ್ಟೆಲ್ಲ ಅವಮಾನ ಆಗ್ತದೆ, ಅದಕ್ಕೆಲ್ಲ ಕಾರಣ ನಾನೇನೆ. ಖಂಡಿತವಾಗ್ಲೂ ಇನ್ನು ಮುಂದೆ ನೀನು ಅಪರಾಧಿ ಸ್ಥಾನದಲ್ಲಿ ನಿಲ್ಲುವುದಿಲ್ಲ, ಎಲ್ಲವನ್ನ ಕೂಡ ಹೇಳ್ಬಿಡ್ತೀನಿ, ನಿನಗೆ ಒಳ್ಳೇದಾದರೆ ಅಷ್ಟೇ ಸಾಕು ಅಂತ ಪ್ರೇಮ ಹೇಳಿದಾಗ ನೀನು ನನ್ನನ್ನು ಬಿಟ್ಕೊಡೋದು ಮಾತ್ರ ಅಲ್ಲ, ನಿನ್ನ ತಂದೆನ ಕೂಡ ಕಳ್ಕೋಬೇಕಾಗತ್ತ. ನಿನ್ನೆ ಮಾವ ದೊಡ್ಡಮ್ಮನ ಭೇಟಿ ಮಾಡೋಕೆ ಬಂದಾಗ ಏನಾಯಿತು ಅನ್ನೋದು ಗೊತ್ತಿದ್ಯಾ? ನಿನ್ನ ಮೇಲೆ ನಿಮ್ಮಪ್ಪ ತುಂಬ ನಂಬಿಕೆ ಇಟ್ಟಿದ್ದಾರೆ. ನನ್ನ ಮಗಳು ಏನಾದರೂ ಸುಳ್ಳು ಹೇಳಿ ಮದುವೆ ಆಗಿದ್ರೆ ಖಂಡಿತ ನಾನು ಜೀವಂತವಾಗಿ ಉಳಿಯೋದಿಲ್ಲ, ನಮ್ಮ ಮರ್ಯಾದೆ ಹರಾಜಾಗ್ಬಿಡತ್ತೆ, ನಾನು ಸತ್ತು ಹೋಗ್ಬಿಡ್ತೀನಿ ಅಂತ ಹೇಳಿದರು. ಈ ಕಡೆ ನನ್ನ ದೊಡ್ಡಮ್ಮ ಕಲ್ಯಾಣಿ ಕೂಡ ನನ್ನ ಮಗನ ಬದುಕಲ್ಲಿ ನಾನು ಹಾಳು ಮಾಡಿದಾಗ ಆಗ್ಬಿಡತ್ತೆ, ಏನಾದರೂ ಪ್ರೇಮಾನೆ ಮೋಸ ಮಾಡಿದರೆ ಖಂಡಿತ ನಾನು ಕೂಡ ಜೀವಂತ ಶವ ಆಗ್ಬಿಡ್ತೀನಿ ಅಂತ ಹೇಳಿದರು. ಇಷ್ಟೆಲ್ಲಾನು ಕೂಡ ಮೀರಿ ನೀನು ಸತ್ಯ ಹೇಳಿದ್ರೆ ನಿನ್ನ ತಂದೆ ಎದೆ ಹೊಡ್ಕೊಂಡು ಸತ್ತು ಹೋಗ್ಬಿಡ್ತಾರೆ. ಆ ನಂತರ ನಿಮ್ಮ ಅಮ್ಮ ನಿನ್ನ ನೋಡಿದಾಗೆಲ್ಲ ನನ್ನ ಗಂಡನ ತಿಂದ್ಕೊಂಡು ಪಾಪಿ ನೀನು ಅಂತ ಹೇಳ್ತಾರೆ. ಇದೆಲ್ಲ ಬೇಕಾಗಿದೆಯಾ? ಅಪ್ಪನ ಕಳ್ಕೊಂಡು ಅಮ್ಮನ ವಿಧವೆ ಮಾಡ್ತೀಯ, ಹೇಳು ಸ್ನೇಹ, ಯಾಕೆ ಹೇಳು ಪ್ರೇಮ, ಯಾಕಿಂತ ಕೆಲಸ ಮಾಡೋಕೆ ಹೊರಟಿದ್ಯಾ? ನಾನೇ ಹೇಳ್ತಾ ಇದ್ದೀನಿ ತಾನೆ, ನನಗೆ ಯಾವುದೇ ರೀತಿಯ ಅಪಾದನೆ ಹೊತ್ಕೊಳ್ಳೋದು ಏನು ತೊಂದರೆ ಇಲ್ಲ. ಖಂಡಿತವಾಗ್ಲೂ ನಾನು ನಿರಪರಾಧಿ ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಇನ್ನೇನು ಇದ್ಬಿಡು, ಹೀಗೆ ಹೇಗಿದೆಯೋ ಹಾಗೆ ಇದ್ಬಿಡ್ಲಿ, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಆಗಿದ್ದು ಆಗೋಗಿದೆ, ಇರುವುದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಹೋಗಬೇಕು ಅಷ್ಟೇ ಅಂತ ರಾಮ್ ಹೇಳ್ತಾರೆ. ಆದರೆ ಇಲ್ಲಿ ಪ್ರೇಮ ಹಠನ ಬಿಡುವುದಿಲ್ಲ. ಯಾಕಿಷ್ಟು ಹಠ ಮಾಡ್ತಿದ್ಯಾ? ಇಷ್ಟೆಲ್ಲ ಹೇಳಿದ್ಮೇಲೂ ಯಾಕೆ ಈಗ ಹೇಳೋದ್ರಿಂದ ಅನಾಹುತ ಆಗುತ್ತೆ ಬಿಡ್ತು, ಇನ್ನೇನು ಕೂಡ ಆಗೋದಿಲ್ಲ. ನೀನು ಹೇಳುವಾಗಿದ್ದರೆ ಅವತ್ತೇ ಹೇಳಬೇಕಾಗಿತ್ತು. ಇವತ್ತು ಕಾಲ ಪರಿಸ್ಥಿತಿ ಎಲ್ಲವೂ ಕೂಡ ಬದಲಾಗಿದೆ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳಿ ರಾಮ್ ಪ್ರೇಮ ಮನಸ್ಸನ್ನ ಬದಲಾಯಿಸ್ತಾರೆ. ಆದರೆ ಆಕೆಗೆ ಸ್ನೇಹ ತಂದೆ ಆಡಿರೋ ಮಾತುಗಳು ನೆನಪಾಗತ್ತೆ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ. ಇತ್ತ ಕಡೆ ರಾಮ್ ಪ್ರೇಮನ ಕರ್ಕೊಂಡು ಬರ್ತಿದ್ದಾಗನ ಈ ಕಡೆ ಪಂಚಾಯತಿ ಕಟ್ಟೆಯಲ್ಲಿ ಎಲ್ಲರೂ ಕೂಡ ಸ್ನೇಹ ಮತ್ತೆ ಅವ್ರ ತಂದೆ ಎಲ್ಲರೂ ಮಾತಾಡ್ಕೋತಿದ್ದಾರೆ. ಏನಿದು ರಾಮ್ ಮತ್ತೆ ಪ್ರೇಮ ಹೋದವರು ಬರಲೇ ಇಲ್ವಲ್ಲ, ಏನು ಮಾಡ್ತಿದ್ದಾರೆ ಅವರು ಅಂದಾಗ ನಮ್ಮ ರಾಮ್ ಮತ್ತೆ ಪ್ರೇಮಗೆ ಸ್ವಲ್ಪ ಸಮಯ ಬೇಕಾಗಿದೆ, ಇಲ್ಲಿ ಇಬ್ರಿಗೂ ಕಡೆಯವ್ರಿಗೂ ಕೂಡ ಸಮಯ ಕೊಡ್ಬೇಕಾಗತ್ತೆ, ಅಲ್ಲಿ ತನಕ ಸುಮ್ಮನಿರಮ್ಮ ನೀನು ಅಂತ ಹೇಳಿ ಇಲ್ಲಿ ರಾಮನ ಅಣ್ಣ ಕೂಡ ಮಾದೇವ ಹೇಳ್ತಾರೆ. ಏನ್ ಎಷ್ಟು ದಿಮಾಕಲ್ಲಿ ಮಾತಾಡ್ತಿದ್ರ ನೀವು ಅಂತ ಸ್ನೇಹ ಅಪ್ಪ ಹೇಳಿದಕ್ಕೆ ಇದೇ ದಿಮಾಕ, ಇದು ಏನೇನು ಅಲ್ಲ, ತೋರಿಸ್ಬೇಕು ಅಂದ್ರೆ ನನ್ನ ಅಬ್ಬರನ್ನ ತೋರಿಸ್ಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಮಾದೇವ್ ಅವರು ಹೇಳ್ತಾರೆ. ಒಂದು ಕ್ಷಣ ನಮ್ಮ ಪ್ರೇಮ ಮತ್ತೆ ರಾಮ್ ನೀವು ಹೇಳ್ತಿರೋದು ಸುಳ್ಳು ಅಂತ ಹೇಳಿ ಅವಾಗಿದೆ ನಿಮಗೆ ಮಾರಿ ಹಬ್ಬ ಅಂತ ಕೂಡ ಹೇಳ್ತಾರೆ. ಇತ್ತ ಕಡೆ ರಾಮ್ ಮತ್ತೆ ಪ್ರೇಮ ಇಬ್ರು ಕೂಡ ಬರ್ತಾರೆ. ಈ ಕಡೆ ಪ್ರೇಮ ಹೇಳೋಕೆ ಅಂತ ಮುಂದಾಗ್ತಾ ಇರ್ತಾಳೆ. ಅಷ್ಟರಲ್ಲಿ ತಂಗಿ ಕಾವ್ಯ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಕಾವ್ಯ ಬಂದದ್ದ ಇಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಅಕ್ಕ ತಪ್ಪು ಮಾಡಿಲ್ಲ, ಇದಕ್ಕೆಲ್ಲ ಕಾರಣ ಈ ಸ್ನೇಹನೇ, ಈ ಸ್ನೇಹ ಕುತಂತ್ರದಿಂದಾನೇ ಇವತ್ತು ಇಷ್ಟೆಲ್ಲ ಆಗ್ತಿರೋದು. ಆ ರಾಣಿಗೆ ದುಡ್ಡು ಕೊಟ್ಟು ಇವತ್ತು ಇಲ್ಲಿ ಸುಳ್ಳು ಸಾಕ್ಷಿನ ಹೇಳ್ಸೋದಕ್ಕೆ ಕರ್ಕೊಂಡು ಬಂದಿದ್ದಾಳೆ ಅಂತ ಕಾವ್ಯ ಹೇಳಿದಾಗ ಯಾರು ಹೇಳಿದ್ದು, ನಾನು ಹೇಳ್ತಿರೋದೇ ನಿಜ, ನಿಜವಾಗ್ಲೂ ನಾನು ರಾಣಿಗೆ ಯಾವುದೇ ದುಡ್ಡನ್ನು ಕೊಟ್ಟು ಕರ್ಕೊಂಡು ಬಂದಿಲ್ಲ, ಅವಳಿಗೆ ಅನ್ಸಿ ಅವಳು ಬಂದು ಸತ್ಯ ಹೇಳ್ತಿದ್ದಾಳೆ. Because ರಾಮ್ಗೆ ಆಗ್ತಿರೋ ಅವಮಾನವನ್ನ ಅವಳಿಂದ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ, ಅದಕ್ಕೆ ಅವಳು ಸತ್ಯ ಹೇಳ್ತಿರೋದು ಅಂತ ಹೇಳಿ ಸ್ನೇಹ ಹೇಳಿದಾಗ ಸುಮ್ಮನೆ ಏನೇನೋ ಮಾತಾಡ್ಬೇಡ, ನನಗೆ ಎಲ್ಲ ಸಾಕ್ಷಿ ಕೂಡ ಸಿಕ್ಕಿದೆ ನೋಡು, ಇಲ್ಲೇ ಸಾಕ್ಷಿ ಇದೆ, ನಿನಗೆ ಸ್ವಲ್ಪ ಪ್ರಜ್ಞೆ ಇರಬೇಕಿತ್ತಲ್ವಾ, ನನ್ನ ಅಕ್ಕನ ಬಗ್ಗೆ ಇಲ್ಲಿ ಪಂಚಾಯತಿ ನಡೀತಿದೆ, ನಾನಿಲ್ಲಿಲ್ದೆ ಎಲ್ಲಿ ಹೋಗಿದ್ದೆ ಅಂತ ಸ್ವಲ್ಪ ಯೋಚನೆ ಮಾಡಿದ್ಯಾ? ನಿನ್ನೆ ನೀನು ರಾಣಿನ ಕರ್ಕೊಂಡು ಹೋಗ್ತಿರುವುದನ್ನ ನೋಡಿದೆ, ಆ ನಂತರ ಏನಾಗಿರ್ಬೋದು ಅನ್ನೋದನ್ನ ಬೆನ್ನು ಬಿದ್ದು ಟೆಸ್ಟ್ ಮಾಡಿದೆ, ಆವಾಗ ನನಗೆ ಗೊತ್ತಾಯ್ತು, ಹಾಗಾಗಿ ಸಾಕ್ಷಿನ ಕೂಡ ಕಲೆ ಹಾಕೊಂಡು ತಗೊಂಡು ಬಂದಿದ್ದೀನಿ ಅಂತ ಹೇಳಿ ಸಾಕ್ಷಿಯನ್ನ ಪಂಚಾಯತಿಯವರ ಮುಂದಿಡ್ತಿದ್ದಾಳೆ. ಇಲ್ಲಿ ರಾಣಿ ತಂದೆಗೆ ಆಪರೇಷನ್ ಆಗಿದೆ, ಅದಕ್ಕೆ 6.5 ಲಕ್ಷ ದುಡ್ಡನ್ನ ಕೊಟ್ಟಿದ್ದಾಳೆ. ಹಾಗೆ ಮನೆ ಸೈಟು ತಗೊಳ್ಳೋದಕ್ಕೂ ಕೂಡ 14 ಲಕ್ಷ ದುಡ್ಡನ್ನು ಕೊಟ್ಟಿದ್ದಾಳೆ, ಮತ್ತೊಂದಕ್ಕೆ 5.5 ಲಕ್ಷ ದುಡ್ಡನ್ನು ಕೊಟ್ಟಿದ್ದಾಳೆ. ಹೀಗೆ 22 ಲಕ್ಷ ದುಡ್ಡನ್ನು ರಾಣಿ ಒಂದು ಅಕೌಂಟ್ಗೆ ಸ್ನೇಹ ಟ್ರಾನ್ಸ್ಫರ್ ಮಾಡಿದ್ದಾಳೆ. ಇದೇ ದುಡ್ಡಿಗೋಸ್ಕರನೇ ಇಲ್ಲಿ ಈಕೆ ಸುಳ್ಳನ್ನ ಹೇಳ್ತಿರೋದು. ನನ್ನ ಅಕ್ಕ ಮತ್ತೆ ಭಾವ ನಿಜವಾಗ್ಲೂ ಪ್ರೀತಿಸಿನೇ ಮದುವೆ ಆಗಿರೋದು, ನನ್ನ ಅಕ್ಕನ ಪ್ರೀತಿಸದೆ ನಮ್ಮ ರಾಮ್ ಭಾವನೆ ಹೊರತು ಈ ರಾಣಿ ಹೇಳ್ತಿರೋದು ಎಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ಕಾವ್ಯ ಹೇಳಿದಾಗ, ಇಲ್ಲ ಅಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನಿದನ್ನು ನಂಬೋದಿಲ್ಲ, ಇದು ಎಲ್ಲವೂ ಕೂಡ ಸುಳ್ಳು. ರಾಣಿ ಯಾವುದೇ ರೀತಿಯಲ್ಲೂ ಕೂಡ ನಾನು ದುಡ್ಡು ಕೊಟ್ಟಿದ್ದೀನಿ ಅಂತ ಸತ್ಯ ಹೇಳುವುದಲ್ಲ, ನಾನು ಯಾವುದೇ ದುಡ್ಡನ್ನು ಕೂಡ ಕೊಟ್ಟಿಲ್ಲ ಅಂತ ಹೇಳಿ ಮಾತನಾಡ್ತಾಳೆ ಸ್ನೇಹ. ಆಗ ಅಲ್ಲಿ ಪಂಚಾಯತಿ ಕಟ್ಟೆಯಲ್ಲಿದ್ದವರು ನಮಗೂ ಕೂಡ ಕಾಲಾವಕಾಶ ಬೇಕಾಗುತ್ತೆ, 3 ಗಂಟೆಗೆ ಮತ್ತೆ ಶುರುವಾಗುತ್ತೆ ಅಂತ ಹೇಳಿ ಹೋಗ್ತಾರೆ. ಇತ್ತ ಕಡೆ ಮಹಾದೇವ್ ಅವರು, ಅಯ್ಯಪ್ಪ ಈ ರಾಣಿ ಸುಳ್ಳು ಹೇಳೋದಕ್ಕೆ 22-24 ಲಕ್ಷ ದುಡ್ಡು ತಗೊಂಡಿದ್ದಾಳ ಅಂತ ಅನ್ಕೋತಿದ್ದಾರೆ. ಕೊನೆಗೂ ನನ್ನ ಹೆಂಡತಿ ಕಾವ್ಯ ಬಂದು ಇವತ್ತು ನಮ್ಮ ಮನೆ ಮರ್ಯಾದೆಯನ್ನ ಉಳಿಸ್ಬಿಟ್ಲು ಅಂತಿದ್ದಾರೆ. ಈ ಕಡೆ ಈಶ್ವರಿ ಅವರು ಕೂಡ, ನೋಡಮ್ಮ ಕಾವ್ಯ, ಇವತ್ತು ನಮ್ಮ ಮನೆ ಮರ್ಯಾದೆಯನ್ನ ಉಳಿಸ್ಬಿಟ್ಟೆ, ನಿನ್ನ ಅಕ್ಕನ ಬಾಳನ್ನ ನನ್ನ ಮಗನ ಜೀವನವನ್ನ ಕಾಪಾಡ್ಬಿಟ್ಟೆ ನೀವು ಅಂದಾಗ, ಅಯ್ಯೋ ನನ್ನ ಅಕ್ಕನ ಬದುಕನ್ನ ಸರಿಪಡಿಸೋದು ನನ್ನ ಜವಾಬ್ದಾರಿ ತಾನೆ, ಆದರೆ ನಂಗೆ ತುಂಬಾನೇ ಬೇಜಾರಿರೋದು ರಾಮ್ ಅವ್ರ ಬಗ್ಗೆ. ಅಷ್ಟೆಲ್ಲ ನಡೀತದೆ, ಆದರೂ ಕೂಡ ರಾಮ್ ಅವರು ಹೇಳ್ಬೋದಿತ್ತಲ್ವಾ ನಾನೇ ಪ್ರೀತಿಸಿ ತಾಳಿ ಕಟ್ಟಿದ್ದು ಅಂತ, ಅವ್ರು ಸುಮ್ಮನಿರೋದು ನಂಗೆ ತುಂಬಾನೇ ಬೇಜಾರು ತರಿಸಿದೆ ಅಂತ ಹೇಳಿದಾಗ ಈ ಕಡೆ ಈಶ್ವರಿ ಅವರು, ಅಯ್ಯೋ ಕಾಲ ಎಲ್ಲ ಸರಿ ಹೋಗುತ್ತಮ್ಮ, ಈಗೇನೋ ಸಿಟ್ಟಿದಾರೆ ಇದ್ದಾರೆ ಅಷ್ಟೇ, ನೀನು ಸುಮ್ಮನಿರು ಅಂತ ಹೇಳಿ ಸುಮ್ಮನಿರಿಸ್ತಾರೆ. ನಂತರ ಕಾವ್ಯ ಸ್ನೇಹ ಹತ್ರ ಹೋಗ್ತಾಳೆ. ಸುಮ್ಮನೆ ಸ್ನೇಹ ಯಾಕೆ ಇಷ್ಟೆಲ್ಲ ಹಾರಾಡ್ತಾ ಇದೆಯಾ, ಸುಮ್ಮನೆ ಒಪ್ಕೊಂಬಿಡು, ನೀನು ದುಡ್ಡು ಕೊಟ್ಟಿದ್ಯಾ ಅನ್ನೋದನ್ನ ಅಂದಾಗ, ನಾನು ದುಡ್ಡು ಕೊಟ್ಟಿದ್ದೀನಿ, ಆದರೆ ಸುಳ್ಳನ್ನು ಹೇಳು ಅಂತ ದುಡ್ಡು ಕೊಟ್ಟಿರುವುದಲ್ಲ ನಾನು ಅಂತ ಹೇಳಿದಾಗ, ನೀನು 100 ಬಾರಿ ಸುಳ್ಳನ್ನು ಹೇಳಿದ ಮಾತ್ರಕ್ಕೆ ಅದು ಸತ್ಯ ಆಗೋದಿಲ್ಲ ಸ್ನೇಹ ಅಂತ ಕಾವ್ಯ ಹೇಳ್ತಾರೆ. ನಾನು ನಿಜನೇ ಹೇಳ್ತಿದ್ದೀನಿ ಕಾವ್ಯ, ನಾನು ಯಾಕೆ ಸುಳ್ಳು ಹೇಳಬೇಕು? ನಿಜವಾಗ್ಲೂ ರಾಮನ ಪ್ರೀತಿಸಿದ್ದು ಪ್ರೇಮಾನೇ, ಪ್ರೇಮಾನೇ ಮೋಸ ಮಾಡಿ ರಾಮನನ್ನ ಮದುವೆ ಆಗಿರೋದು. ರಾಣಿ ಹೇಳ್ತಿರೋದು ಕೂಡ ನಿಜಾನೇ, ನಾನು ಅವಳಿಗೆ ಅನುಕಂಪದಿಂದ ಸಹಾಯ ಮಾಡಿರೋದಷ್ಟೇ. ಗೊತ್ತಾಗುತ್ತಲ್ಲ, 3 ಗಂಟೆಗೆ ಪಂಚಾಯತಿ ಕಟ್ಟೆಯವರು ಬರ್ತಾರೆ, ಅವರೇ ತೀರ್ಮಾನ ಮಾಡಲಿ ಅಂತ ಹೇಳಿ ಹೇಳ್ತಾರೆ. ಇತ್ತ ಕಡೆ ಪ್ರೇಮ ತುಂಬ ಯೋಚನೆ ಮಾಡ್ತಿದ್ದಾಳೆ, ಇದೆಲ್ಲ ಆಗ್ತಿರೋದೇ ನನ್ನಿಂದ ಅಲ್ವಾ, ನನ್ನ ಆಸೆಗೆ ಇಡೀ ಕುಟುಂಬಗಳೇ ಬಲಿ ಆಗ್ತದೆ, ಏನ್ ಮಾಡ್ಲಿ ನಾನು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಿದ್ರೆ ಮತ್ತೆ ರಾಮ್ ಅಲ್ಲಿಗೆ ಬರ್ತಾರೆ. ಏನ್ ಯೋಚನೆ ಮಾಡ್ತಿದ್ಯಾ ಪ್ರೇಮ ಅಂತ ಕೇಳ್ತಾರೆ. Because already ಪ್ರೇಮ ನಾನು ನನ್ನ ಕಥೆಯನ್ನೇ ಮುಗಿಸ್ಕೊಂಡ್ಬಿಟ್ರೆ ಖಂಡಿತ ಎಲ್ಲ ಕೂಡ ಸರಿ ಹೋಗ್ಬಿಡುತ್ತೆ ಅಂತ ಸಾಯೋಕೆ ಅಂತ ಮುಂದಾಗಿರ್ತಾಳೆ. ಅದೇ ಒಂದು ಸಮಯದಲ್ಲಿ ಇಲ್ಲಿ ರಾಮ್ ಬಂದು, ಏನು ಸಾಯ್ಬೇಕು ಅಂತ ಹೊರಟಿದ್ಯಾ, ಈ ರೀತಿ ಸಾಯ್ಬೇಕು ಅಂತ ಹೊರಟಿದ್ರೆ ನಾನು ಅವತ್ತೇ ಸತ್ತು ಹೋಗ್ಬಿಡ್ಬೇಕಿತ್ತು, ಸಾವೇ ಎಲ್ಲದಕ್ಕೂ ಕೂಡ ಪರಿಹಾರ ಅಲ್ಲ ಪ್ರೇಮ, ನಾನು ಅಷ್ಟು ಬಗೆಯಿಂದ ಹೇಳಿದ್ರು ಕೂಡ ಯಾಕೆ ಇನ್ನೂ ಯೋಚನೆ ಮಾಡ್ತಿದ್ಯಾ, ನೀನೇನು ಯೋಚನೆ ಮಾಡಬೇಡ, ನಾವು ಏನು ಅನ್ಕೊಂಡಿದ್ವೋ ಅದನ್ನೇ ಹೇಳಬೇಕು ಆಯ್ತಾ ಅಂತ ಹೇಳಿ ರಾಮ್ ಹೇಳ್ತಾರೆ. ಸರಿ ಆಯ್ತು ಅಂತ ಅನ್ಕೋತಾಳೆ ಪ್ರೇಮ. ಬಟ್ ರಾಮ್ ಆ ಕಡೆ ಹೋಗ್ತಿದ್ದಾಗೆ ಸ್ನೇಹ ತಂದೆ ಬರ್ತಾರೆ. ಏನಮ್ಮ ಪ್ರೇಮ, ಸತ್ಯ ಹೇಳುವುದಿಲ್ವಾ? ನೀನೇನಾದ್ರೂ ನನ್ನ ಮಗಳು ಹೇಳ್ತಿರುವುದನ್ನ ಸತ್ಯ ಅಂತ ಹೇಳಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಿನ್ನ ಗಂಡ ಹಿಗ್ಗಾಮುಗ್ಗ ಜಡಾಯಿಸ್ಕೋತಾರೆ, ಜೊತೆಗೆ ನಿನ್ನ ಗಂಡ ತಲೆ ಎತ್ಕೊಂಡು ಓಡಾಡಬಾರ್ದು ಅಂತ ಪರಿಸ್ಥಿತಿಗೆ ತಳ್ಳಿಬಿಡ್ತೇವೆ, ಜೊತೆಗೆ ಅವನ ಒಂದು ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಆಗ್ಬಿಡತ್ತೆ, ನಿನ್ನ ಗಂಡ ಬದುಕಿದ್ದು ಸತ್ತ ಹಾಗೆ ನಿಮ್ಮ ಮನೆಯಲ್ಲಿರ್ತಾನೆ, ಅವನು ಜೀವಂತ ಶವ ಹಾಗೆ ಬಿಡ್ತಾನೆ, ಆ ರೀತಿ ಅವನ ಬದುಕನ್ನ ಬರ್ಬಾದ್ ಮಾಡ್ಬಿಡ್ತೇನೆ ಅಂತ ಹೇಳಿ ಇಲ್ಲಿ ಸ್ನೇಹ ತಂದೆ ಹೇಳ್ತಿದ್ದಾರೆ. ನೋಡು, ನೀನು ರಾಮ್ ಬದುಕಿಂದ ದೂರ ಹೋಗಿ ನನ್ನ ಮಗಳ ಜೊತೆ ರಾಮ್ನನ್ನ ಮದುವೆ ಮಾಡಿಕೊಟ್ಟು ರಾಮ್ ಅವಳ ಜೊತೆ ಚೆನ್ನಾಗಿರೋದಕ್ಕೆ ಅವಕಾಶ ಮಾಡಿಕೊಡು, ಇದೇ ನಿನಗೆ ಕೊನೆ ವಾರ್ನಿಂಗ್ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಪ್ರೇಮ ಕೊನೆಗೂ ಡಿಸೈಡ್ ಮಾಡಿಬಿಡ್ತಾರೆ, ಇಲ್ಲ ಸತ್ಯ ಹೇಳ್ಬಿಡ್ಬೇಕು ಅಂತ. ಕೊನೆಗೂ ಇಲ್ಲಿ 3 ಗಂಟೆಗೆ ಪಂಚಾಯತಿ ಕಟ್ಟೆಯಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಕಾವ್ಯ ತಂದೆರು ಸಾಕ್ಷಿಯಿಂದಾಗಿ ಇಲ್ಲಿ ಸ್ನೇಹ ತಪ್ಪಿತಸ್ಥಳು ಅಂತ ಹೇಳಿ ತೀರ್ಮಾನ ಕೊಡಬೇಕು. ಬಟ್ ಅಷ್ಟರಲ್ಲಿ ಇಲ್ಲಿ ಪ್ರೇಮ ಇಲ್ಲ, ಸ್ನೇಹ ಮತ್ತೆ ರಾಣಿ ಹೇಳ್ತಿರೋದು ಖಂಡಿತವಾಗ್ಲೂ ನಿಜ, ನನ್ನಿಂದಾನೇ ತಪ್ಪಾಗಿರೋದು. ನಿಜಕ್ಕೂ ರಾಮನನ್ನ ಪ್ರೀತಿ ಮಾಡಿದ್ದು ನಾನೇನೆ. ಚಿಕ್ಕದ್ರಿಂದ ರಾಮ್ ಮೇಲೆ ತುಂಬಾನೇ ಆಸೆ ಪ್ರೀತಿ ಇಟ್ಕೊಂಡಿದ್ದೆ. ಆದ್ರೆ ರಾಮ ನನ್ನನ್ನ ಪ್ರೀತಿ ಮಾಡ್ತಾ ಇರಲಿಲ್ಲ, ಸ್ನೇಹನ ಪ್ರೀತಿ ಮಾಡ್ತಿದ್ರು. ಅದೇ ಕಾರಣಕ್ಕೋಸ್ಕರನೇ ನಾನು ಮದುವೆ ದಿನ ರಾಮ್ನನ್ನ ಕಿಡ್ನಾಪ್ ಮಾಡ್ದ ಅನ್ನೋ ರೀತಿಯಲ್ಲಿ ಬಿಂಬಿಸಿ ನಾನೇ ರಾಮ್ಗೆ ಫೋರ್ಸ್ಫುಲಿ ಮದುವೆ ಆಗುವ ಹಾಗೆ ಅವನ ಮೇಲೆ ಟಾರ್ಚರ್ ಮಾಡಿದ್ದು. ನಾನು ಹೇಳಿದ ಸುಳ್ಳನ್ನ ನೀವು ನಂಬಿ ನನ್ನ ಜೊತೆ ರಾಮ್ನನ್ನ ಮದುವೆ ಮಾಡಿಸಿದ್ರಿ ಅಂತ ಸತ್ಯವನ್ನ ಒಪ್ಕೋತಾಳೆ. ಇದರಿಂದಾಗಿ ಎಲ್ಲರೂ ಕೂಡ ಕುಸ್ತು ಹೋಗ್ತಾರೆ. ಸ್ನೇಹ ಪ್ರೇಮಾನೇ ಹೇಳ್ತಿದ್ದಾಳೆ ಅಂದಮೇಲೆ ಅದೇ ಸತ್ಯ ಅಂತ ನಂಬಿ, ಕಲ್ಯಾಣಿಯವರೇ ನೀವೇನಾದ್ರೂ ಸ್ನೇಹಗೆ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ರೆ ಇಲ್ಲೇ ಮದುವೆ ಮಾಡಿಸಿ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಸ್ನೇಹ ಮದುಮಗಳಾಗಿ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ. ಇಲ್ಲಿ ನನ್ನ ಮಗ ರಾಮ್ ಈಗ ಪ್ರೇಮಾಗೆ ಸ್ನೇಹಗೆ ತಾಳಿ ಕಟ್ತಾನೆ ಅಂತ ಹೇಳಿ ತಾಳಿನ ತಗೊಂಡ್ ಬಂದು ರಾಮ್ ಕೈಗಿಡ್ತಿದ್ದಾರೆ ರಾಮ್ ತಾಯಿ. ಈ ಕಡೆ ರಾಮ್ ಸ್ನೇಹ ಜೊತೆ ಮದುವೆ ಆಗ್ತಾರ ಅಥವಾ ಪ್ರೇಮ ಕುತ್ತಿಗೆಗೆ ಮತ್ತೆ ತಾಳಿ ಕಟ್ತಾರ, ಏನಾಗತ್ತ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.